ಗ್ರಹಗಳ ಸಂಚಾರದ ಮೂಲಕ 12 ರಾಶಿಗಳ ಮುಂದಿನ ಭವಿಷ್ಯ ಹೇಗಿರುತ್ತೆ ಅಂತ ತಿಳಿಬಹುದು. ಹಾಗೆ ಕೆಲ ಗ್ರಹಗಳು ನಿಧಾನವಾಗಿ ರಾಶಿಯನ್ನು ಬದಲಾಯಿಸ್ತವೆ, ಇನ್ನು ಕೆಲವು ಗ್ರಹಗಳು ರಾಶಿಯನ್ನು ವೇಗವಾಗಿ ಬದಲಾಯಿಸ್ತವೆ. ಇದರ ಪ್ರಭಾವ ಅನ್ನುವಂಥದ್ದು 12 ರಾಶಿಗಳ ಜನರ ಮೇಲೂ ಕೂಡ ಕಂಡುಬರುತ್ತೆ. ಅಂದಹಾಗೆ ಗ್ರಹಗಳ ರಾಜಕುಮಾರ ಆದಂಥ ಬುಧನು ಡಿಸೆಂಬರ್ 11ನೇ ತಾರೀಕು, ಅಂದರೆ ಇವತ್ತು ರಾತ್ರಿ, ಅಂದರೆ ಸಂಜೆ 7:44ಕ್ಕೆ ಉದಯಿಸ್ತಾನೆ. ಪ್ರಸ್ತುತ ಬುಧಗ್ರಹ ವೃಶ್ಚಿಕ ರಾಶಿಯಲ್ಲಿ ಹಿಮ್ಮುಖ ಸ್ಥಿತಿಯಲ್ಲಿದೆ. ಬುಧನ ಉದಯದಿಂದಾಗಿ 12 ರಾಶಿಗಳಲ್ಲಿ 3 ರಾಶಿಯವರು ಬಹಳ ಲಾಭವನ್ನು ಪಡೀತಾರೆ. ಇದರ ಪರಿಣಾಮಗಳು 3 ರಾಶಿಯವರ ಮೇಲೆ ಗೋಚರವಾಗುತ್ತೆ. ಹಾಗಾದರೆ ಆ 3 ರಾಶಿಯವರು ಯಾರು? ಬುಧ ಉದಯದ ಧನಾತ್ಮಕ ಪರಿಣಾಮ ಯಾವ ರಾಶಿಯವರ ಮೇಲೆ ಹೇಗೆ ಬೀರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ತುಲಾರಾಶಿ. ಬುಧ ಉದಯ ತುಲಾರಾಶಿಯವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರ್ತಾನೆ. ತುಲಾರಾಶಿಯವರ ಆರ್ಥಿಕ ಸ್ಥಿತಿ ಬಲಗೊಂಡು ಜೀವನದಲ್ಲಿ ಹಣಕಾಸಿನ ತೊಂದರೆ ದೂರವಾಗುತ್ತೆ. ಅಷ್ಟೇ ಅಲ್ಲ, ಕೆಲಸದಲ್ಲಿ ಪ್ರಗತಿ ಕಂಡು ಬರುತ್ತೆ. ವೇತನ ಹೆಚ್ಚಳವಾಗುವ ಸಾಧ್ಯತೆ ಕೂಡ ಇದೆ ಈ ತುಲಾರಾಶಿಯವರಿಗಿದೆ. ಹಾಗೆ ಬಡ್ತಿಗೆ ಅವಕಾಶಗಳಿದೆ. ನಿಮ್ಗೇನಾದರೂ ಕೆಲಸದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗುವಂಥದ್ದು. ಸ್ಥಳೀಯರಿಗೆ, ಅಂದರೆ ಈ ಒಂದು ತುಲಾರಾಶಿಯ ಜನರಿಗೆ ಸಮಯ ಉತ್ತಮವಾಗಿರುತ್ತೆ. ಹಾಗೆ ವ್ಯವಹಾರದಲ್ಲಿ ಪ್ರಗತಿ ಕಂಡು ಬರುತ್ತೆ. ಆದರೆ ಈ ಸಮಯದಲ್ಲಿ ನಿಮ್ಮ ಕೋಪವನ್ನು ನೀವು ನಿಯಂತ್ರಿಸಿಕೊಳ್ಬೇಕಾಗತ್ತೆ ತುಲಾರಾಶಿಯವರು. ಸಂಬಳಕ್ಕೆ ಸಂಬಂಧಿಸಿದ ಒಂದು ಒಳ್ಳೆ ಸುದ್ದಿಯನ್ನು ಈ ಸಮಯದಲ್ಲಿ ನೀವು ಕೇಳ್ತೀರಿ. ಇನ್ನು ಕುಂಭರಾಶಿ. ಬುಧ ಉದಯ ಕುಂಭರಾಶಿಯವರಿಗೆ ಹಠಾತ್ ಆರ್ಥಿಕ ಲಾಭವನ್ನು ತಂದುಕೊಡುತ್ತೆ. ಸಡನ್ನಾಗಿ ಯಾವುದೋ ಕಡೆಯಿಂದ ಎಲ್ಲಿಂದನೋ ನಿಮಗೆ ಹಣ ಹರಿದು ಬರುತ್ತೆ. ಹಾಗೆ ಅರ್ಧಂಬರ್ಧ ನಿಂತಿರುವಂತಹ ಸ್ಥಗಿತಗೊಂಡಂಥ ಕೆಲಸಗಳು ಪೂರ್ಣಗೊಳ್ಳೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಆ ಎಲ್ಲ ಕೆಲಸವನ್ನು ಪೂರ್ಣಗೊಳಿಸ್ತೀರಿ. ಹಾಗೆ ಕೆಲಸದಲ್ಲಿ ಪ್ರಗತಿ ಸಿಗುತ್ತೆ ನಿಮಗೆ. ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಹೆಚ್ಚಾಗುತ್ತೆ ಕುಂಭರಾಶಿಯವರಿಗೆ. ಹಾಗೆ ಉದ್ಯೋಗಸ್ಥರಾಗಿದ್ದರೆ ಬಡ್ತಿ, ನಿಮ್ಮ ಕೆಲಸದಲ್ಲಿ ನಿಮಗೆ ಹೆಚ್ಚಿನ ಸ್ಥಾನಮಾನ ಬಡ್ತಿ ಸಿಗುವಂಥದ್ದು. ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳೋದಕ್ಕೆ ಒಂದು ಹೊಸ ಅವಕಾಶ ಕೂಡ ಸಿಗುತ್ತೆ. ಪ್ರೀತಿಯ ಜೀವನ ಮೊದಲಿಗಿಂತ ಅದ್ಭುತವಾಗಿರುತ್ತೆ.
ಅಲ್ಲದೆ ಕುಂಭರಾಶಿಯವರಿಗೆ ಸಮಾಜ ಸೇವೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಅಲ್ಲದೆ ಇದರಿಂದ ನಿಮ್ಮ ಗೌರವ, ಖ್ಯಾತಿ, ಸ್ಥಾನಮಾನ ದ್ವಿಗುಣಗೊಳ್ಳುತ್ತೆ, ಹೆಚ್ಚಾಗತ್ತೆ. ಕುಂಭರಾಶಿಯವರಿಗೆ ಸಾಕಷ್ಟು ಹೊಸ ಉದ್ಯೋಗದ ಅವಕಾಶಗಳು ಕೂಡ ಸಿಗ್ತವೆ. ಎಂದಿಗಿಂತ ನೀವು ಹೆಚ್ಚು ಆಸಕ್ತಿದಾಯಕವಾಗಿ ಕೆಲಸವನ್ನು ಮಾಡ್ತೀರಿ. ನಿಮ್ಮ ಜೀವನದಲ್ಲಿ ಬರುವಂಥ ಅಡೆತಡೆಗಳು ದೂರವಾಗ್ತವೆ. ಎಲ್ಲ ಕಾರ್ಯಗಳಲ್ಲಿ ಉತ್ಸಾಹ ಹೆಚ್ಚಾಗುತ್ತೆ. ನಿಮ್ಮ ಜೀವನದ ಎಲ್ಲ ಆಸೆಗಳು ಕೂಡ ಈಡೇರ್ತವೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಬುಧನ ಉದಯ ಮೀನರಾಶಿಯವರಿಗೆ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೀರ್ತಿ ಹೆಚ್ಚಾಗತ್ತೆ. ವೃತ್ತಿಯಲ್ಲಿ ಪ್ರಗತಿ ಕಂಡುಬಂದು ಕುಟುಂಬದಲ್ಲಿ ಸಂತಸದ ವಾತಾವರಣ ಇರುತ್ತೆ. ಖುಷಿ ಖುಷಿಯಾಗಿರ್ತೀರಿ. ಉದ್ಯೋಗದಲ್ಲಿನ ಎಲ್ಲ ಚಿಂತೆಗಳು, ತೊಂದರೆಗಳು ಏನೇ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಪರಿಹಾರವನ್ನು ಕಂಡುಕೊಳ್ತೀರಿ. ಅಂದರೆ ಶೀಘ್ರವೇ ಕೊನೆಗೊಳ್ಳುತ್ತೆ ಎಲ್ಲ ತೊಂದರೆಗಳು. ಸಂಪತ್ತು ವೃದ್ಧಿಯಾಗಿ ನೀವು ಹೂಡಿಕೆ ಮಾಡೋದಕ್ಕೆ ಮುಂದಾಗ್ತೀರಿ. ಬೇರೆ ಎಲ್ಲಾದರೂ ಹಣದ ಮೇಲೋ, ಚಿನ್ನದ ಮೇಲೋ ಅಥವಾ ಯಾವುದಾದ್ರ ಮೇಲಾದರೂ ನೀವು ಹೂಡಿಕೆಯನ್ನು ಮಾಡ್ಕೊಳ್ತೀರಿ, ಅಂದರೆ ಉಳಿತಾಯ ಮಾಡ್ತೀರಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಸಂಬಂಧಗಳು ಮೊದಲಿಗಿಂತ ಉತ್ತಮವಾಗಿರುತ್ತೆ. ಯಾವುದೇ ಮನಸ್ತಾಪಗಳಿದ್ದರೂ ಕೂಡ ಕೊನೆಗೊಳ್ಳುತ್ತೆ. ವೈವಾಹಿಕ ಜೀವನ ಸಂತೋಷದಿಂದ ಕೂಡಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.